ಬಿಗ್ ಬಾಸ್ ಕನ್ನಡ ಹತ್ತರ ಕಾರ್ಯಕ್ರಮದಲ್ಲಿ ವಿನಯ್ ಗೌಡ ಸ್ಪರ್ಧಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರಬಲ ಸ್ಪರ್ಧಿಯಾಗಿ ವಿನಯ್ ಗೌಡ ಗುರುತಿಸಿಕೊಂಡಿದ್ದಾರೆ. ನಟ ವಿನಯ್ ಗೌಡ ಅವರ ಮುದ್ದಿನ ಹೆಂಡತಿ ಅಕ್ಷತಾ ಗೌಡ ಇವರದ್ದು ಅಪ್ಪಟ ಲವ್ ಮ್ಯಾರೇಜ್. ಅಕ್ಷತಾ ಅವರ ಸೋದರ ಮಾವನ ಮಗ ವಿನಯ್ ಗೌಡ. ಚಿಕ್ಕ ವಯಸ್ಸಿನಲ್ಲಿಯೇ ಅಕ್ಷತಾ ಮತ್ತು ವಿನಯ್ ಗೌಡ ಮಧ್ಯೆ ಪ್ರೀತಿ ಚಿಗುರಿತ್ತು. ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ವಿನಯ್ ಮಿಂಚಿದ್ದಾರೆ. ವಿನಯ್ ಪತ್ನಿ ಅಕ್ಷತಾ ಅವರ ಅಕ್ಕ ನಿಶಿತಾ ಗೌಡ ಕೂಡ ಬಣ್ಣದ ಲೋಕದಲ್ಲಿ ಖ್ಯಾತಿ ಪಡೆದಿದ್ದಾರೆ. ಹಲವು ಸೀರಿಯಲ್ಗಳಲ್ಲಿ ನೆಗೆಟಿವ್ ಪಾತ್ರಗಳಲ್ಲಿ ಮಿಂಚುತ್ತಿರು ಮಿಂಚಿರುವ ನಿಶಿತಾ ಗೌಡ ಅವರ ತಂಗಿ ಅಕ್ಷತಾ ಗೌಡ. ನಿಶಿತಾ ಗೌಡ ಹಾಗೂ ಅಕ್ಷತಾ ಸ್ವಂತ ಅಕ್ಕ ತಂಗಿ. ಕಾದಂಬರಿ, ನಮ್ಮನೆ ಯುವರಾಣಿ, ಗೀತಾಂಜಲಿ ಮುಂತಾದ ಸೀರಿಯಲ್ಗಳಲ್ಲಿ ನಿಶಿತಾ ನಟಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಆಟ ಹೇಗಿದೆ, ವಿನ್ನರ್ ಯಾರು ಬಿಗ್ ಬಾಸ್ ಮನೆಯಿಂದ ಆಗ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.